ನಾನು ಒಂದು ರೀತಿ ಇದನ್ನ ಕಾಸರವಳ್ಳಿ ಲೋಕ ಅಂತ ಕರಿತೀನಿ ಈ ಲೋಕ ವಿಶಿಷ್ಟವಾದಂತ ಲೋಕ ಅವರು ಸಿನಿಮಾ ಸಿನಿಮಾಗೆ ವಿದ್ಯಾರ್ಥಿಗೆ ಸೇರಿ ಐವತ್ತೆರಡು ವರ್ಷ ಆಯ್ತು ಅಂತ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ವಯಸ್ಸು ಬಂದಿರುವಂಥವರು ಕಾಸರವಳ್ಳಿ ಅವರು ನನಗೆ ಕಾಸರವಳ್ಳಿನದೇ ಒಂದು ದೊಡ್ಡ ಆಲದ ಮರ ಅಂತ ಅನ್ಸುತ್ತೆ ಆಳ್ವಾದ ಬೇರುಗಳನ್ನು ಕನ್ನಡ ಚಿತ್ರರಂಗದಲ್ಲಿ ಬಿಟ್ಟಿದೆ ಆಲದ ಮರಕ್ಕೆ ಎಷ್ಟೇ ವಯಸ್ಸಾದರೂ ಅದು ಗಟ್ಟಿಯಾಗ್ತಾ ಹೋಗುತ್ತೆ ಸಾಕಷ್ಟು ವರ್ಷಗಳು ಉಳ್ಕೊಳ್ಳುತ್ತೆ ಹಾಗಾಗಿ ಅವರ ಹದಿನೈದು ಚಿತ್ರಗಳು ಹದಿನೈದು ಪ್ಲಸ್ ಒಂದು ಹದಿನೈದು ಚಿತ್ರಗಳು ಕೂಡ ಕನ್ನಡ ಚಿತ್ರರಂಗ ಇರೋವರೆಗೂ ನಾವೆಲ್ಲರೂ ನೆನಪಿಸಿಕೊಂಡು ನೋಡುವಂತಹ ಘನವಾದ ಚಿತ್ರಗಳನ್ನು ಕೊಟ್ಟಿರೋದಕ್ಕೆ ಇಡೀ ಕನ್ನಡ ಚಿತ್ರರಂಗದ ಪರವಾಗಿ ನಾನು ಮೊದಲವಾಗಿ ಧನ್ಯವಾದಗಳನ್ನು ಅರ್ಥಿಷ್ಟು ಒಂದು ಅವ್ರ ಚಿತ್ರಗಳನ್ನ ಪ್ರಾಯಶಃ ನಾವಿಲ್ಲಿ ನೋಡಿದ್ದೀವಿ ಸಿನಿಮಾ ಆಗುವಂತ ಒಂದು ಅನುಭವ ಬೇರೆ ಆ ಸಿನಿಮಾ ಕರ್ತೃವಿನ ಹಿಂದೆ ಆ ಬಿಂಬನದ ಹಿಂದೆ ಏನಿತ್ತು ಅನ್ನೋದು ಎಷ್ಟೋ ಸರಿ ಬಿಡಿ ಲೇಖನಗಳಲ್ಲಿ ಅವ್ರ ಜೊತೆ ಚರ್ಚೆಯಲ್ಲಿ ಇಲ್ಲಿವರೆಗೂ ದಾಖಲಾಗ್ತಾ ಇತ್ತು ಅಷ್ಟೂ ಚಿತ್ರಗಳ ಕುರಿತು ಈ ಪುಸ್ತಕದಲ್ಲಿ ಮೊದಲ ಬಾರಿಗೆ ದಾಖಲಾಗಿದೆ ಆ ದಾಖಲು ಮಾಡಿಕೊಟ್ಟಂತಹ ಕಾಸರವಳಿಯವರೆಗೂ ಜೊತೆಗೆ ಇದಕ್ಕೆ ನೆರವಾದಂತ ಗೋಪಾಲಕೃಷ್ಣ ಪೈ ಅವರನ್ನ ನಾನು ನೆನೆಸ್ಕೊಳ್ಳಬೇಕು ಪ್ರಾಯಶಃ ಗೋಪಾಲಕೃಷ್ಣ ಪೈ ಅಲ್ಲದೆ ಬೇರೆ ಯಾರಾದರೂ ಆಗಿದ್ರೆ ಈ ಕೃತಿ ಈ ರೀತಿ ಬರ್ತಾ ಇರಲಿಲ್ಲ ಅಂತ ನನಗನ್ಸುತ್ತೆ ಯಾತಕ್ಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ ಆಗ್ಲೇ ಹೇಳಿದಾಗೆ ಫಿಲ್ಮ್ ಮೇಕ್ ಫಿಲ್ಮ್ ಮೇಕಿಂಗ್ ಬಗ್ಗೆ ಫಿಲ್ಮ್ ಮೇಕರ್ ಆನ್ ಫಿಲ್ಮ್ ಮೇಕಿಂಗ್ ಡೈರೆಕ್ಟರ್ ಆನ್ ಡೈರೆಕ್ಟಿಂಗ್ ಕುರಿತು ಪ್ರಪಂಚದಾದ್ಯಂತ ಹಲವಾರು ಪುಸ್ತಕಗಳು ಬಂದಿದೆ ನಮ್ಮ ಭಾರತದ ಬೇರೆ ಬೇರೆ ಪುಸ್ತಕಗಳನ್ನು ನಾವು ನೋಡಿದ್ದೀವಿ ಮುಖ್ಯವಾಗಿ ನಾನೀಗ ಜ್ಞಾಪಿಸ್ಕೊಳ್ಳುವಂತಹ ಒಂದು ಪುಸ್ತಕ ಅಂದರೆ ಮಣಿರತ್ಮ್ ಅವ್ರದ್ದು ಕಾನ್ವರ್ಸೇಷನ್ ಇಂತ್ ವಿತ್ ಮಣಿರತ್ತಮ್ ಅಂತ ಒಂದು ಪುಸ್ತಕ ಇದೆ ಸುಮಾರು ಒಂದು ಏಳೆಂಟು ವರ್ಷಗಳ ಹಿಂದೆ ಬಂದದ್ದು ಭಾರದ್ವಾಜ ರಂಗನಮ್ಮ ಅವ್ರನ್ನ ಸಂದರ್ಶನ ಮಾಡ್ತಾರೆ ಅವರ ಚಿತ್ರಗಳ ಕುರಿತು ಇದೇ ರೀತಿಯ ಸಂದರ್ಶನದ ಮಾದರಿಯಲ್ಲಿರುವಂತಹ ಪುಸ್ತಕ ಆ ಪುಸ್ತಕದಲ್ಲಿ ಮೂಲಭೂತವಾಗಿ ಭಾರದ್ವಾಜ್ ಪತ್ರಕರ್ತರಾದ್ರಿಂದ ಅವ್ರನ್ನ ಕೆಣಕೋ ಹಾಗೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ ಕೆಲವು ಬಾರಿ ಮಣಿರತ್ನಮ್ಮ ರೇಗ್ತಾರೆ ಪ್ರಶ್ನೆಗಳಿಗೆ ರೇಗಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಅದೇ ರೀತಿ ಕುರಸವನೋ ಅಥವಾ ಬರ್ಗ್ಬನ್ನು ಬನ್ನು ಅವನನ್ನು ಒಬ್ಬ ಪತ್ರಕರ್ತ ಸಂದರ್ಶಕ ಸಂದರ್ಶನ ಮಾಡ್ತಾ ಕೇಳಕೋ ಒಂದು ಪ್ರಶ್ನೆಯನ್ನ ಕೇಳ್ತಾರಂತೆ ಅದಕ್ಕೆ ಬರ್ಗ್ಬನ್ ಹೇಳ್ತಾರಂತೆ ನಿನ್ಗೆ ಏನು ಉತ್ತರ ಬೇಕು ಅಂತ ಹೇಳೋ ಆ ಉತ್ತರ ನಾನು ಕೊಟ್ಬಿಡ್ತೀನಿ ಆ ನೂರು ಪ್ರಶ್ನೆಗಳಲ್ಲೂ ಎಲ್ಲೂ ಕೆಣಕುವ ಮಾದರಿ ಈ ಪುಸ್ತಕದಲ್ಲಿಲ್ಲ ಅದು ಇದು ಮುಖ್ಯವಾದ ಲಕ್ಷಣ ಅಂತ ನನಗನ್ಸುತ್ತೆ ಅವರು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಕಾಸರಹಳ್ಳಿಯವರು ತುಂಬಾ ಸಾವಧಾನದಿಂದ ತಮ್ಮ ಸಿನಿಮಾ ಹೇಗೆ ಒಂದು ಲಯ ಒಂದು ಬದ್ಧತೆಯಿಂದ ಹೋಗುತ್ತೋ ಅದೇ ರೀತಿಯ ಉತ್ತರಗಳನ್ನ ಕೊಡ್ತಾ ಹೋಗ್ತಾರೆ ಅದು ಈ ಪುಸ್ತಕದ ಬಹಳ ಮುಖ್ಯವಾದ ಅಂಶ ಅಂತ ಅನಿಸುತ್ತೆ ಇವತ್ತು ಕನ್ನಡ ಚಿತ್ರರಂಗ ತೊಂಬತ್ತು ವರ್ಷಗಳನ್ನ ಕಳೆದಿದೆ ಈಗಾಗಲೇ ಸುಮಾರು ಒಂದು ನಾಲ್ಕು ಸಾವಿರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು ಬಂದಿದ್ದಾವೆ ಕಾಸರವೊಳಿ ಅವರ ಹದಿನೈದು ಚಿತ್ರಗಳಿಗೆ ಹೇಗೆ ಒಂದು ಬರಹ ರೂಪದಲ್ಲಿ ಒಂದು ಪುಸ್ತಕ ರೂಪದಲ್ಲಿ ಬಂದಿದೆಯೋ ಹಾಗೇನೆ ಸುಮಾರು ನೂರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು ಇದೇ ರೀತಿಯ ಬರಹ ರೂಪಕ್ಕೆ ಇಳಿಯುವಂತಹ ಸಾಧ್ಯತೆಗಳು ನಮ್ಮಲ್ಲಿದ್ದಾವೆ ಅದನ್ನ ಆ ನಿಟ್ಟಿನಲ್ಲಿ ನಮ್ಮ ಪ್ರಾತಿನಿಧಿಕ ಕನ್ನಡ ಚಿತ್ರರಂಗದ ಸಂಸ್ಥೆಗಳು ಅದನ್ನು ಕೂಡ ಪುಸ್ತಕ ರೂಪದ ರೂಪದಲ್ಲಿ ಪ್ರಕಟಿಸೋದ್ರ ಮೂಲಕ ನಾವು ಒಳ್ಳೆಯ ಪ್ರೇಕ್ಷಕರನ್ನು ಸೃಷ್ಟಿ ಮಾಡಬೇಕಾಗುತ್ತೆ ಸತ್ಯಜಿತ್ರೆ ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಾ ಇರ್ತಾರೆ ನಾವು ಚಿತ್ರಗಳ ಸಂಖ್ಯೆಯನ್ನ ಹೆಚ್ಚಿಗೆ ಮಾಡ್ತಾ ಇದ್ದೀವಿ ಒಳ್ಳೆಯ ಪ್ರೇಕ್ಷಕರ ಸಂಖ್ಯೆಯನ್ನ ಕಡಿಮೆ ಮಾಡ್ಕೊಂಡಿದ್ದೀವಿ ಅಂತ ಪ್ರಾಯಶಃ ನಮ್ಮಲ್ಲೂ ಕೂಡ ಇಂಥ ಪುಸ್ತಕಗಳ ಮೂಲಕ ಒಳ್ಳೆಯ ಪ್ರೇಕ್ಷಕನನ್ನ ನಾವು ಸೃಷ್ಟಿಸಿದ್ರೆ ಕನ್ನಡ ಚಿತ್ರರಂಗ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೀತಾ ಇತ್ತು ಇವತ್ತು ಪ್ರತಿ ವಾರ ಏಳು ಎಂಟು ಹತ್ತು ಚಿತ್ರಗಳು ಬಿಡುಗಡೆ ಆಗುತ್ತೆ ಎರಡು ಮೂರು ದಿವಸದಲ್ಲಿ ಅಲ್ಲಿಂದ ಖಾಲಿ ಆಗುತ್ತೆ ಯಾಕಿಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ನಮ್ಮಲ್ಲಿ ನಿಜವಾದ ಸಿನಿಮಾದ ಒಂದು ಪಠ್ಯ ಆಗಿರಲಿಲ್ಲ ಅನ್ನೋದು ಒಂದು ಟೆಕ್ಸ್ಟ್ ಅನ್ನು ಆ ಒಂದು ಪಠ್ಯವನ್ನ ಸೃಷ್ಟಿ ಮಾಡೋದ್ರಲ್ಲಿ ಕನ್ನಡ ಚಿತ್ರರಂಗ ಹಿಂದೆ ಬಿದ್ದಿದೆ ಎಂತಿದೆ ಅಂತ ಒಂದು ಕೊರತೆಯನ್ನ ಬಿಂಬ ಮತ್ತು ಬಿಂಬನ ನೀಗಿಸಿದೆ ಅಂತ ನನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಟ್ಟು ಅವರು ಈ ಪುಸ್ತಕದ ಮೊದಲ ಪುಟಗಳನ್ನು ತೆಗೆದ್ರೆ ಮೂರು ಜನದ ಮುಖ್ಯವಾದ ಹೆಸರುಗಳನ್ನ ಅವರು ನೆನಪಿಸ್ಕೋತಾರೆ ಒಂದು ಅವರು ಎಫ್ ಡಿ ಎನ್ನಲ್ಲಿ ಅವರಿಗೆ ಪಾಠ ಮಾಡಿದಂಥ ಸತೀಶ್ ಬಹದ್ದೂರ್ ಇನ್ನೊಬ್ಬರು ಒರಿಯಾ ಚಿತ್ರ ನಿರ್ದೇಶಕ ನೀರಜ್ ಮಹಾಪಾತ್ರ ಮೂರನೆಯವರು ಆದಂಥ ರಾಮಕೃಷ್ಣ ರಾಮಚಂದ್ರ ಐತಾಳ್ ಈ ಮೂರು ಜನ ನೋಡ್ತಾರೆ ಈ ಮೂರು ಜನಗಳಿಂದ ನಾನು ತುಂಬಾ ಕಲ್ತೆ ಅಂತಾರೆ ನೀವು ಕಲ್ತಿದ್ದನ್ನ ನಮಗೆ ನಿಮ್ ಚಿತ್ರಗಳ ಮೂಲಕ ಉಳುಪಡಿಸಿ ನಾವು ನಿಮ್ಮಿಂದ ಸಾಕಷ್ಟು ಕಲ್ತಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾವೆಲ್ಲರೂ ಒಂದ್ ರೀತಿಯಲ್ಲಿ ಕ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾಸರವಳ್ಳಿಯವರ ವಿದ್ಯಾರ್ಥಿಗಳೇ ಕಾಸರವಳ್ಳಿಯವರು ಶಾಸ್ತ್ರೀಯವಾಗಿ ಸಿನಿಮಾವನ್ನ ಕಲ್ತು ಬಂದಂಥವ್ರು ನಮ್ಮಲ್ಲಿ ಆ ಎಫ್ ಟಿ ಐ ಅಂತ ಒಂದು ಶಾಲೆ ಇಲ್ಲ ಆ ನಿಟ್ಟಿನಲ್ಲಿ ಈ ಪುಸ್ತಕ ಆ ಶಾಲೆಯ ಒಂದು ಸಮಗ್ರ ಪಠ್ಯವಾಗಿ ನಿಲ್ಲುವಂತಹ ಯೋಗ್ಯತೆಯನ್ನು ಹೊಂದಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅವರು ಹೇಳ್ತಾರೆ ಚಿತ್ರದಲ್ಲಿ ತಂತ್ರ ಅನ್ನೋದು ಒಂದು ಭಾವನೆಯ ಅಡಿಯಾಳಾಗಿ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ ಮುಖ್ಯವಾಗಿ ಒಂದು ಅಂಶವನ್ನ ಅವರು ಪ್ರಸ್ತಾಪ ಮಾಡ್ತಾರೆ ಕ್ಲೋಸ್ಅಪ್ ಬಗ್ಗೆ ಮಾತಾಡ್ತಾರೆ ಇವತ್ತು ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ಒಂದು ಲಾಂಗ್ ಶಾರ್ಟು ಒಂದಿಷ್ಟು ಕ್ಲೋಸ್ಅಪ್ ಒಂದಿಷ್ಟು ಸಜೆಷನ್ನು ಅನ್ನೋದರಲ್ಲಿ ಚಿತ್ರವನ್ನು ಮುಗಿಸ್ತಾರೆ ನಮ್ಮ ಸೀರಿಯಲ್ಲೂ ಹಾಗೆ ಇರುತ್ತೆ ಸಿನಿಮಾಗಳು ಹಾಗೆ ಇರುತ್ತೆ ಆದ್ರೆ ಪ್ರತಿ ನಿರ್ದೇಶಕ ಆ ದೃಶ್ಯವನ್ನ ಕ್ಲೋಸ್ಅಪ್ನಲ್ಲೇ ಯಾಕೆ ಸೆರೆ ಹಿಡಿಬೇಕು ಲಾಂಗ್ ಶಾರ್ಟ್ನಲ್ಲೇ ಯಾಕೆ ಸೆರೆ ಹಿಡಿಬೇಕು ಅನ್ನೋದರ ಕುರಿತು ವಿಸ್ತೃತವಾಗಿ ಈ ಪುಸ್ತಕದಲ್ಲಿ ಒಂದು ಕಡೆ ಬರೀತಾರೆ ಅವ್ರು ಹೇಳ್ತಾರೆ ಚೌಮರ ದುಡಿ ಅನ್ನೋ ಒಂದು ಸಿನಿಮಾದಲ್ಲಿ ಕ್ಲೋಸ್ಅಪ್ಗಳೇ ಇರಲಿಲ್ಲ ಅಂತ ಎಪ್ಪತ್ತರ ದಶ ಆರಂಭದಲ್ಲಿ ಬಂದಂತ ಚೌಮರ ದುಡಿ ಅದಕ್ಕೆ ಅವರು ಸಹ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡಿದರು ಅವರೇ ಒಂದು ಲೇಖನವನ್ನು ಬರೆದಿದ್ದಾರೆ ದುಡಿಯಲ್ಲಿ ಕ್ಲೋಸ್ ಅಪ್ ಯಾಕಿಲ್ಲ ಅಂತ ಅಪ್ ಇಟ್ಟಿದ್ರೆ ಏನಾಗ್ತಾ ಇತ್ತು ಆ ಚಿತ್ರದಲ್ಲಿ ಕ್ಲೋಸ್ ಅಪ್ ಇದ್ದಿದ್ರೆ ಪ್ರಾಯಶಃ ಚೋಮನನ್ನ ಒಂದು ಹಿನ್ನೆಲೆಯಿಂದ ಬೇರ್ಪಡಿಸಿದ ಹಾಗಾಗ್ತಾ ಇತ್ತು ಅವನು ಎದುರಿಸ್ತಾರೆ ಅಂತ ಜಾತಿ ಸಮಸ್ಯೆ ಅಥವಾ ಹೂಳಿಗೆ ಪದ್ಧತಿಯ ಸಮಸ್ಯೆಗೆ ಚೋಮ ಕಾರಣ ಅಲ್ಲ ಹಾಗಾಗಿ ಪ್ರಾಯಶಃ ಕ್ಲೋಸ್ ಅಪ್ ಬಳಸಿ ಅದನ್ನು ಚಿತ್ರೀಕರಿಸಿದರೆ ತಾತ್ವಿಕ ನೆಲೆಯಲ್ಲಿ ಕಥೆ ಕಟ್ಟಿಕೊಡೋ ಪಠ್ಯಕ್ಕೂ ತಂತ್ರ ಕಟ್ಟಿ ಕಟ್ಟಿಕೊಡೋ ಉಪ ಪಠ್ಯಕ್ಕೂ ಹೊಂದಾಣಿಕೆ ಹಾಕ್ತಾ ಇರಲಿಲ್ಲ ಹಾಗಾಗಿ ಆ ಚೋಮನ ದುಡಿಯಲ್ಲಿ ಕ್ಲೋಸ್ಅಪ್ ಗಳು ತಿಳಿಯಿಲ್ಲ ಅಂತ ವಿವರಿಸ್ತಾರೆ ಎಷ್ಟು ಜನಕ್ಕೆ ಈ ಕ್ಲೋಸ್ ಅಪ್ ನ ಮಹತ್ವ ಅರ್ಥ ಆಗುತ್ತೆ ಹಾಗಾಗಿ ಅದನ್ನೇ ತಮ್ಮ ಮೊದಲ ಚಿತ್ರ ಘಟಶಾದದಲ್ಲೂ ಕೂಡ ಅನುಸರಿಸಿ ಹೆಚ್ಚು ಅಪ್ ಗಳನ್ನ ಅಲ್ಲಿ ಬಳಸದೆ ಚಿತ್ರೀಕರಿಸಿದ್ದಾರೆ ಖಾಸ ಒಳ್ಳೆಯವರು ನಾನು ಆಗ್ಲೇ ಹೇಳಿದಾಗ ಶಾಸ್ತ್ರೀಯವಾಗಿ ಸಿನಿಮಾವನ್ನ ಕಲಿತು ಬಂದಂತವ್ರು ಎಫ್ ಟಿ ಎ ಇವರಿಗೆ ಶಾಸ್ತ್ರವನ್ನ ಕಲಿಸಿದೆ ಹಾಗೂ ಆ ಶಾಸ್ತ್ರವನ್ನ ಉಲ್ಲಂಘಿಸಿ ತನ್ನದೇ ಆದಂತ ನುಡಿಗಟ್ಟನ್ನ ಕಲಿಸ್ಕೊಳ್ಳೋದನ್ನು ಆ ಎಫ್ ಕೆ ಎ ಕಲಿಸಿದೆ ಅದರಲ್ಲಿ ನೀರುದ್ ಮಹಾಪಾತ್ರರ ಪಾತ್ರ ಬಹಳ ದೊಡ್ಡದು ಅಂತ ಹೇಳ್ತಾರೆ ಹಾಗಾಗಿ ಶಾಸ್ತ್ರ ಕಲಿಯೋದು ದೊಡ್ಡದಲ್ಲ ಶಾಸ್ತ್ರವನ್ನು ಉಲ್ಲಂಘಿಸಬೇಕು ಉಲ್ಲಂಘಿಸೋದ್ರ ಜೊತೆಗೆ ನನ್ನದೇ ಆದಂತಹ ಒಂದು ನುಡಿಗಟ್ಟನ್ನ ಶೈಲಿಯನ್ನ ಕಳಿಸ್ಕೋಬೇಕು ಅಂತ ಉದ್ದಕ್ಕೂ ಅವರ ಚಿತ್ರಗಳಲ್ಲಿ ಅದನ್ನು ನಾವು ಗಮನಿಸಬಹುದು ಅವರ ಈ ಪುಸ್ತಕದಲ್ಲಿ ಇನ್ನೊಂದು ಮಾತು ಹೇಳ್ತಾರೆ ಎರಡು ತರದ ಭಿನ್ನ ಯೋಚನಾ ಲಹರಿಯ ನಿರ್ದೇಶಕ ಒಬ್ರು ಚಿತ್ರದಿಂದ ಚಿತ್ರಕ್ಕೆ ತಂತ್ರಗಾರಿಕೆ ನುಡಿಗಟ್ಟುಗಳು ಭಿನ್ನ ಆಗಿರೋ ಹಾಗೆ ನೋಡ್ಕೊಳ್ಳುವಂಥವ್ರು ಇನ್ನೊಂದು ಗುಂಪುನವರು ತಮ್ಮ ಶೈಲಿಗೆ ಬದ್ಧವಾಗಿದ್ದು ವಿಶಿಷ್ಟವಾದ ವೈಯಕ್ತಿಕ ನುಡಿಗಟ್ಟಿನ ಮೂಲಕ ಚಿತ್ರವನ್ನು ಕಟ್ತಾ ಇರ್ತಾರೆ ಅಂತಹ ನಿರ್ದೇಶಕರಿಗೆ ಸಿನಿಮಾ ಭಾಷೆಯಲ್ಲಿ ಆಟಿಯರ್ ಅಂತ ಕರೀತಾರೆ ಆಟಿಯರ್ ಅಂದ್ರೆ ಫಿಲ್ಮ್ ಡೈರೆಕ್ಟರ್ ಹೂ ಇನ್ಫ್ಲೂಯನ್ಸಸ್ ದಿಲ್ ಸೋ ಮಚ್ ದಟ್ ದೆ ರ್ಯಾಂಕ್ ಆಸ್ ಎ ಆಥರ್ ಕಾಸರವಳ್ಳಿ ಆ ತರಹದ ಆಟಿಯರ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಅವರ ಎಲ್ಲ ಚಿತ್ರಗಳಲ್ಲೂ ಅವರ ಒಂದು ಸ್ಪರ್ಶ ಇದೆ ಹಾಗಾಗಿ ಅವರ ಚಿತ್ರಗಳನ್ನು ನೋಡುವಾಗ ನೋಡುವಾಗ ನೀವು ಧ್ವನಿಯನ್ನು ಮ್ಯೂಟ್ ಮಾಡಿ ಪ್ರಾಯಶಃ ಅವ್ರ ಸಿನಿಮಾಗಳಲ್ಲಿ ನೋಡಿದ್ರೆ ಬೇರೆ ಚಿತ್ರಗಳ ಜೊತೆ ಹೋಲಿಸಿದ್ರೆ ಇದು ಕಾಸರವೊಳಿಯರ ಚಿತ್ರ ಇದು ಕಾಸರವೊಳಿಯರ ಚಿತ್ರ ಅಲ್ಲ ಅಂತ ಸುಲಭವಾಗಿ ನಾವು ಬೇರ್ಪಡಿಸುವಂತಹ ವಿಶಿಷ್ಟವಾದ ಒಂದು ಸಿಗ್ನೇಚರ್ ಅವರಿಗೆ ದಕ್ಕಿದೆ ಅದು ಒಬ್ಬ ನಿರ್ದೇಶಕ ಆಗಲಿ ಒಬ್ಬ ಸಾಹಿತ್ಯ ಆಗಲಿ ಪಡ್ಕೋಬೇಕಾದಂತಹ ಶೈಲಿ ಅದನ್ನು ಅವರು ದಕ್ಕಿಸ್ಕೊಂಡು ಮೊದಲೇ ಚಿತ್ರದಿಂದ ಅವಶೇಷ ನೋಡಿದ್ರಂತರೂ ಇತ್ತೀಚಿನ ಚಿತ್ರಗಳನ್ನು ನೋಡಿದ್ರು ನಮಗೆ ಆ ಸಿಗ್ನೇಚರ್ ಕಾಣುತ್ತೆ ಅದು ಅವರು ದಕ್ಕಿಸ್ಕೊಂಡಿರುವಂತಹ ವಿಶಿಷ್ಟವಾದ ಶೈಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಎಲ್ಲ ಕಡೆ ಕಾಸರವೊಳ್ಳಿಯವರು ನನ್ನದೇ ಸರಿ ನಾನು ಮಾಡಿದ್ದೆ ಅತ್ಯುತ್ತಮ ಅಂತ ಇಲ್ಲಿ ಹೇಳ್ಕೊಳ್ಳಲ್ಲ ಆಕ್ರಮಣ ಮಾಡಿದಾಗ ತಾನದಕ್ಕೆ ಚಿತ್ರಕತೆ ಬರೆದುಕೊಳ್ಳಲಿಲ್ಲ ಜಿ ಎಸ್ ಸದಾಶಿವ ಚಿತ್ರಕಥೆ ಇಟ್ಕೊಂಡು ಚಿತ್ರ ಮಾಡಿದೆ ಇಡೀ ಚಿತ್ರದ ಟೆನ್ಷನ್ ಗ್ರಾಫ್ ಆಗಲಿ ಲಿರಿಕಲ್ ಕ್ವಾಲಿಟಿ ಆಗಲಿ ಕ್ಯಾರೆಕ್ಟರ್ ಆರ್ಕ್ ನನ್ನ ಕೈಯಲ್ಲೇ ಇರಲಿಲ್ಲ ಹಾಗಾಗಿ ಇಡೀ ಚಿತ್ರ ನಾನು ಹಿಡಿತಕ್ಕೆ ಸಿಗಲಿಲ್ಲ ಆಕ್ರಮಣ ಅಂತ ಹೇಳ್ಕಂತ ಪೇಚಾಟ್ಕೋತಾರೆ ಅದನ್ನ ಹೇಳ್ತಾಳೆ ಇನ್ನು ಇನ್ನೊಂದು ಮಾತು ಹೇಳ್ತಾರೆ ಚಿತ್ ಹಾಗಂತ ಇನ್ನೊಬ್ಬರು ಬರೆದ ಚಿತ್ರಕಥೆ ಹಿಡಿದು ಚಿತ್ರ ಮಾಡೋದು ಸಾಧ್ಯ ಇಲ್ವಾ ಅಂದಾಗ ಸಾಧ್ಯ ಇದೆ ಆ ರೀತಿ ಬೇರೆಯವರು ಬರೆದ ಚಿತ್ರಕಥೆಯನ್ನ ಮಾಡಿ ಗೆದ್ದ ನಿರ್ದೇಶಕರೇ ನಮ್ಮ ಜಗತ್ತಿನಲ್ಲಿ ಸಾಕಷ್ಟು ಜನ ಇದ್ದಾರೆ ಅಲನ್ ರೆನೆ ಅಂತ ಇದ್ದಾರೆ ಸಂಸ್ಕಾರ ತಗೊಳ್ಳಿ ಚೋಮನ ದುಡ್ಡಿ ತಗೊಳ್ಳಿ ಇದೆಲ್ಲ ಬೇರೆಯವರು ಚಿತ್ರಕತೆ ಬರೆದು ಬೇರೆಯವರು ನಿರ್ದೇಶನ ಮಾಡಿದ್ದು ಅಂತ ಉದಾಹರಣೆಗಳನ್ನು ಕೊಟ್ಟು ಇದು ನಾನೇ ಬರ್ಕೊಳ್ತಾ ಇದ್ದಿದ್ದು ನನ್ನ ಮಿತಿಯೇ ಹೊರತು ಅದು ಕ್ರಮದಲ್ಲ ಅನ್ನೋ ಸೌಜನ್ಯದ ಮಾತನ್ನು ಕೂಡ ಈ ಚಿತ್ರದಲ್ಲಿ ಆಡೋದು ವಿಶೇಷ ಅಂತ ನನಗನ್ಸುತ್ತೆ ಹಾಗೆ ಮೆಲೋಡ್ರಮದ ಬಗ್ಗೆ ಯಾವಾಗಲೂ ಖಾಸಗಿ ಒಂದು ಹಿಂಜರಿಕೆ ಇದ್ದೇ ಇದೆ ಅವರು ಅದು ಸರಿಯೋ ತಪ್ಪು ಅನ್ನೋ ಗೊಂದಲ ಇವತ್ತಿಗೂ ಅವ್ರು ಕಾಣುತ್ತೆ ನನ್ನ ಚಿತ್ರಗಳಲ್ಲಿ ಹೆಚ್ಚು ಮೆಲೋ ಇರಲ್ಲ ನಾನು ಯಾಕೆ ಮೆಲೋ ಬಳಸಲ್ಲ ಅನ್ನೋದನ್ನ ಅವ್ರನ್ನ ನಾಗ ಕಾಣ್ತಾ ಇದ್ದೆ ಅದರ ಕುರಿತು ಕೂಡ ಈ ಪುಸ್ತಕದಲ್ಲಿ ಒಂದು ಕಡೆ ಪ್ರಸ್ತಾಪ ಮಾಡ್ತಾರೆ ತಬನ್ ಕತೆ ತಬನ್ ಕತೆ ಸಿನಿಮಾ ನೀವೆಲ್ಲ ನೋಡಿ ಇರ್ತೀರಿ ಅದರಲ್ಲಿ ಒಂದು ಅಪ್ಪಿಯ ಸಾವಾಗುತ್ತೆ ಅಪ್ಪಿಯ ಸಾವಿಗೆ ಹಿನ್ನೆಲೆ ಸಂಗೀತ ಕೊಡುವಂತಹ ಸನ್ನಿವೇಶ ಬಂದಾಗ ಅದರ ನಿರ್ದೇಶಕರಾದಂತಹ ವೈದ್ಯನಾಥ್ ವೈದ್ಯನಾಥ್ ಅವರು ಶಹನಾಯಿ ಮತ್ತು ಸಾರಂಗಿ ವಾದ್ಯಗಳನ್ನು ಬಳಸ್ತಾರಂತೆ ಕೇಳಿದ ನಂತರ ಕಾಸರವೊಳ್ಳಿ ಅದು ಇಷ್ಟ ಆಗಲ್ಲ ನೀವು ಈ ಸಾವಿನ ಹಿನ್ನೆಲೆಗೆ ನೀವು ಶಹನಾಯಿ ಮತ್ತು ಸಾರಂಗಿ ಬಳಸಿದ್ರಿ ಅದು ಆ ಸಾವಿನ ಮೆರೋಟ್ರಾವನ್ನು ಹೆಚ್ಚು ಮಾಡ್ತಾ ಇದೆ ನನಗೆ ಬೇರೆ ವಾದ್ಯಗಳನ್ನು ಬಳಸಿ ಅಂತ ಕೇಳ್ತಾರೆ ವೈದ್ಯ ಅಂತ ಹೇಳ್ತಾರೆ ಇದು ಸೂಕ್ತವಾಗಿದೆ ಅಂತ ಅವರು ಹೇಳ್ತಾರೆ ಜೊತೆಗೆ ಉಳಿದ ಸಂಗತಿಗಾರರು ಸಂಗೀತಗಾರರು ಕೂಡ ಇಲ್ಲ ಈ ಇನ್ಸ್ಟ್ರೂಮೆಂಟ್ ಬಳಸಿದ್ರೆ ಅದರ ಒಂದು ಘನತೆ ಮತ್ತು ಅದಕ್ಕೊಂದು ಇದು ಬರುತ್ತೆ ಭಾವನಾತ್ಮಕ ನೆಲೆಯಲ್ಲಿ ಹೆಚ್ಚು ಕೆಲಸ ಮಾಡುತ್ತೆ ಅದು ಬಳಸೋದು ಬೇಡ ಅಂತಾರೆ ಅನಿವಾರ್ಯವಾಗಿ ಕಾಸ್ಟ್ ಒಳ್ಳೆಯವರು ಸುಮ್ನೆ ಆಗ್ತಾರ ಅವಾಗ ಈ ಶಹನಾಯಿ ಮತ್ತೆ ಸಾನಂಗಿಯನ್ನು ಉಳಿಸ್ಕೋತಾರೆ ಚಿತ್ರ ಬಿಡುಗಡೆ ಆಗುತ್ತೆ ಚಿತ್ರ ಬಿಡುಗಡೆ ಆದ್ಮೇಲೆ ಅದಕ್ಕೆ ಹೆಚ್ಚಿನ ಮಹತ್ವ ಬಂದು ಜನ ಕೂಡ ಅದನ್ನು ಇಷ್ಟಪಟ್ಟ ಮೇಲೆ ಅನಿಸುತ್ತವರಿಗೆ ಪ್ರಾಯಶಃ ನನ್ನ ಹಿಂಜರಿತವೇ ಕಡಿಮೆ ಏನೋ ಆ ಶಹನಾಯಿ ಮತ್ತೆ ಸಾರಂಗಿ ಬಳಸಿದ್ದೇ ಒಳ್ಳೇದಾಯ್ತೇನೋ ಅಂತ ಕೂಡ ಅವ್ರ ಪುಸ್ತಕದಲ್ಲಿ ಸ್ಮರಿಸ್ಕೋತಾರೆ ಹಾಗಾಗಿ ತಾನು ಮಾಡಿದ್ದೆಲ್ಲ ಸರಿ ಅಲ್ಲ ಸರಿ ಅನ್ನೋದನ್ನು ಹೇಳೋದಕ್ಕೂ ಕೂಡ ಅವರು ಹಿಂಜರಿದೆ ಕೆಲವು ತಪ್ಪುಗಳನ್ನು ಅಥವಾ ಕೆಲವು ಈ ರೀತಿಯ ತಿದ್ದುಪಡಿಗಳು ಕೂಡ ನಾನು ಮಾಡ್ಕೋಬೇಕಾಗುತ್ತೆ ಅನ್ನೋದು ಕೂಡ ಪುಸ್ತಕದಲ್ಲಿ ಬರ್ತಾ ಹೋಗುತ್ತೆ ಹೆಚ್ಚಿನ ಪ್ರಖ್ಯಾತ ನಿರ್ದೇಶಕರೆಲ್ಲರೂ ಪುಸ್ತಕಗಳನ್ನು ಬರೆದಿದ್ದಾರೆ ನಮ್ಮಲ್ಲಿ ಸತ್ಯಜಿತ್ ರೇ ಬರೆದಿದ್ದಾರೆ ನಾನು ಆಗಲೇ ಹೇಳ್ದಂಗೆ ಮಣಿರತ್ನ ಬರೆದಿದ್ದಾರೆ ಬೇರೆ ಬೇರೆ ನಿರ್ದೇಶಕರು ಬೃಹತ್ ಸೇನವ್ರು ಬರೆದಿದ್ದಾರೆ ಆದರೆ ಅದೆಲ್ಲದಕ್ಕಿಂತ ಈ ಪುಸ್ತಕ ಹೇಗೆ ಭಿನ್ನ ಅಂತಂದಾಗ ಅವ್ರ ಮಾತಿನಲ್ಲೂ ಪ್ರಾಯಶಃ ಆದ ಪ್ರಸ್ತಾಪ ಮಾಡ್ತಾರೆ ಈ ಪುಸ್ತಕ ಬರೆಯುವಾಗ ಈ ಸಿನಿಮಾ ಚಿತ್ರೀಕರಣದಲ್ಲಿ ಇಲ್ಲಿರುವಂತಹ ಸಿನಿಮಾದವ್ರಿಗೆಲ್ಲ ಸಾಕಷ್ಟು ಗೊತ್ತಿರುತ್ತೆ ಆಕರ್ಷಕವಾದ ಸನ್ನಿವೇಶಗಳು ಸೃಷ್ಟಿಯಾಗ್ತಾ ಇರುತ್ತೆ ಯಾರೋ ಹೀರೋಯಿನ್ ಚಿತ್ರೀಕರಣ ಸಂದರ್ಭ ಬರೋದೇ ಇಲ್ಲ ಪ್ರೊಡ್ಯೂಸರ್ ಹಣ ಹಾಕಿರ್ತಾರೆ ನಾಪತ್ತೆ ಹಾಕಿಬಿಟ್ಟಿರ್ತಾರೆ ಅಥವಾ ಇನ್ನ ಆಕರ್ಷಕವಾದಂತಹ ಉದುಕು ಕುತೂಹಲವಾದಂತಹ ಘಟನೆಗಳು ಯಾವಾಗ್ಲೂ ಚಿತ್ರೀಕರಣ ಸಂದರ್ಭದಲ್ಲಿ ನಡೆಯುತ್ತೆ ಆ ರೀತಿಯ ಗಾಸಿಪಿಂಗ್ ಆದಂತಹ ಯಾವ ವಿಚಾರವನ್ನು ಈ ಪುಸ್ತಕದಲ್ಲಿ ನಾವು ತರಬಾರದು ಅಂತ ಇಬ್ರು ಅದನ್ನು ಮಾತಾಡ್ಕೊಂಡಿದ್ದಾರೆ ಹಾಗಾಗಿ ಎಲ್ಲೂ ನಿಮಗೆ ಆ ರೀತಿ ಗಾಸಿಪಿಂಗ್ ಸಿಗಲ್ಲ ಬರೀ ಬಿಂಬ ಬಿಂಬನ ಅದರ ತಾತ್ವಿಕತೆ ನಾನು ಈ ದೃಶ್ಯವನ್ನ ಯಾಕೆ ಕಟ್ಟದೆ ಈ ಅಭಿನಯವನ್ನು ಯಾಕೆ ಬಳಸ್ತೆ ಈ ಬಣ್ಣದ ಬಳಕೆ ಮನೆ ಚಿತ್ರವನ್ನ ತಗೊಂಡ್ರೆ ಬಣ್ಣ ಬಣ್ಣದಲ್ಲಿ ಕುಂಕುಮವನ್ನು ಯಾಕೆ ಬಳಸ್ತೆ ಗರಿಷ್ಣದ ಬಣ್ಣವನ್ನು ಯಾಕೆ ಬಳಸ್ತೆ ನೀಲಿಯನ್ನ ಯಾಕೆ ಬಳಸ್ತೆ ಹಸಿರನ್ನ ಯಾಕೆ ಬಳಸ್ತೆ ಈ ರೀತಿ ಬಳಸ್ತಾ ಹೋಗ್ತಾರೆ ಈ ದೃಶ್ಯ ಈ ಈ ಕಾಸ್ಟ್ಯೂಮ್ ಅನ್ನ ನಾನು ಯಾಕೆ ಬಳಸ್ಬೇಕಾಗ್ಬಂತು ಅದು ಯಾವ ತಾತ್ವಿಕ ನೆಲೆಯಲ್ಲಿ ನನಗೆ ಮುಖ್ಯವಾಗ್ತಾ ಹೋಯ್ತು ಹಾಗಾಗಿ ಇಡೀ ಮುನ್ನೂರು ಪುಟಗಳ ಈ ಪುಸ್ತಕದಲ್ಲಿ ಎಲ್ಲಿಯೂ ಒಂದೇ ಒಂದು ಸಣ್ಣ ಗಾಸಿಪಿಂಗ್ ಕೂಡ ನಮಗೆ ಕಾಣಲ್ಲ ರೌರಿಯ ಚಿತ್ರದ ಬಗ್ಗೆ ಒಂದು ಪ್ರಶ್ನೆಯನ್ನ ನಮ್ಮ ಪೈ ಅವರು ಕೇಳ್ತಾರೆ ಈ ಚಿತ್ರದ ಸ್ಥಾಯಿ ಭಾವ ಶೀರ್ಷಿಕೆ ಸೂಚಿಸುವ ಕ್ರೌರ್ಯ ಅದಕ್ಕೆ ಕೊನೆಯ ತನಕ ಬಲಿಯಾಗ ರಂಗಜ್ಜಿ ಯಾಕೆ ಅಂತ ಕೇಳ್ತಾರೆ ಅವ್ರು ಹೇಳ್ತಾರೆ ತುಂಬಾ ಜನರಲ್ ಆದ ಆನ್ಸರ್ತಾ ಚಿತ್ರಕ್ಕೂ ಬರ್ತಾರೆ ಎಂಬತ್ತು ತೊಂಬತ್ತರ ದಶಕದಲ್ಲಿ ಕನ್ನಡ ಸಿನಿಮಾ ಸೇರಿದಂತೆ ಭಾರತೀಯ ಭಾಷಾ ಚಿತ್ರದಲ್ಲಿ ಕ್ರೌರ್ಯನೇ ಒಂದು ಪ್ರಧಾನ ಗುಣವಾಗಿತ್ತು ಈ ಚಿತ್ರದ ಶೀರ್ಷಿಕೆ ಕೇಳಿ ಅನೇಕರು ನಾನು ಮಾಡ ಹೊರಟಿರೋದು ಕೂಡ ಅದೇ ರೀತಿ ಸಿನಿಮಾ ಅಂತ ಭಾವಿಸಿದ್ರು ಕ್ರೌರ್ಯ ಅಂದ್ರೆ ದೈಹಿಕವಾದ ಕ್ರೌರ್ಯ ಮಾತ್ರ ಅಲ್ಲ ಮಾನಸಿಕವಾದ ಹಿಂಸೆ ಕೂಡ ಒಂದು ಕ್ರೌರ್ಯನೇ ಇನ್ನೊಬ್ಬರ ಬಗ್ಗೆ ಸಹಿಷ್ಣುತೆ ಇಲ್ಲದೆ ಇರೋದು ಅಸಹನೆ ತೋರಿಸೋದು ಕೂಡ ಒಂದು ಕ್ರೌರ್ಯ ಜೈನ ಸಿದ್ಧಾಂತದಲ್ಲಿ ಸಂಕಲ್ಪ ಹಿಂಸೆಯೂ ಕ್ರೌರ್ಯದ ಇನ್ನೊಂದು ಮುಖವನ್ನ ಹೇಳುತ್ತೆ ಶಾರೀರಿಕ ಹಿಂಸೆ ನೀಡುವ ನೋವು ಕ್ಷಣಿಕವಾದ್ದು ಅದರಿಂದ ಗಾಯ ನಾಲ್ಕು ದಿನ ಇದ್ದು ಮಾಯ ಮಾಯ ಆಗ್ಬಿಡುತ್ತೆ ಗಾಯ ಗುಣ ಆದ ಮೇಲೆ ನೋವು ಕೂಡ ಮರೆಯಾಗುತ್ತೆ ಆದರೆ ಮಾನಸಿಕ ಹಿಂಸೆ ಮನುಷ್ಯನನ್ನ ಜರ್ಜರಿತನನ್ನಾಗಿ ಮಾಡುತ್ತೆ ಈ ಚಿತ್ರದಲ್ಲಿ ರಂಗಜ್ಜಿ ಅನುಭವಿಸುವ ಕ್ರೌರ್ಯ ಆ ರೀತಿಯದ್ದು ಅಂತ ಹೇಳ್ತಾರೆ ಮುಂದುವರೆದು ಹೇಳ್ತಾರೆ ಒಂದು ಸಂದರ್ಭದಲ್ಲಿ ವಾಚಂಗಡಿಯ ಮಾಲೀಕ ರಂಗಜ್ಜಿಗೆ ಕನ್ನಡಿ ತೋರಿಸಿ ಹೇಳ್ತಾನೆ ನಿನ್ನ ಮುಖ ನೋಡ್ಕೋ ಅಜ್ಜಿ ಸಾಯೋಕೆ ಸಾಯೋಕಿಷ್ಟೇ ಸಾಕಾಗ್ಲಿಲ್ವಾ ಅಂತನಲ್ಲ ಈ ಅಸೂಕ್ಷ್ಮತೆಯ ಮಾತು ಅಜ್ಜಿಯ ಆತ್ಮಸ್ಥೈರ್ಯವನ್ನೇ ಕುಗ್ಗಿಸುತ್ತೆ ಅದು ಅಮಾನವೀಯ ಇನ್ನೊಬ್ಬರ ಭಾವನೆಯ ಮೇಲೆ ಆಕ್ರಮಣ ಮಾಡುವುದರಿಂದ ಮನುಷ್ಯ ಸಾಧಿಸುದಾದ್ರು ಏನು ಈ ಪ್ರವೃತ್ತಿ ಮನುಷ್ಯನ ಮೂಲ ಗುಣದಲ್ಲಿಯೇ ಇದೆ ವ್ಯಕ್ತಿಗಳನ್ನ ಜಾತಿ ಧರ್ಮ ಆರ್ಥಿಕತೆಯ ನೆಪವೊಡ್ಡಿ ಸಮೂಹದಿಂದ ಹೊರತಳ್ಳುವ ಪ್ರಯತ್ನ ಅರ್ಥಾತ್ ಅನ್ಯರನ್ನಾಗಿ ಮಾಡುವ ಪ್ರಕ್ರಿಯೆ ಪ್ರೋಸೆಸ್ ಆಫ್ ಅದರ್ ನನ್ನ ಎಲ್ಲ ಸಿನಿಮಾಗಳ ಮೂಲ ಧಾತು ಇದು ಅಂತ ಹೇಳ್ತಾರೆ ಜಾತಿಯಿಂದ ಹೊರಹಾ ಹೊರ ಹಾಕಲ್ಪಟ್ಟ ಯಮುನಕ್ಕ ಘಟಶ್ರದ್ದವರು ಕುದ್ರುವಿನಿಂದ ಹೊರ ಹಾಕಲ್ಪಟ್ಟ ಗುಲಾಬಿ ಗುಲಾಬಿ ಟಾಕೀಸ್ ಮನೆಯಿಂದ ಹೊರ ಹಾಕಲ್ಪಟ್ಟ ವೆಂಕಟಲಕ್ಷ್ಮಿ ನಾಯಿನೆರಳು ಚಿತ್ರ ಜಮಾತ್ನಿಂದ ಹೊರಗೇ ಉಳಿಯೋ ಹಸೀನ ಹಸೀನ ಚಿತ್ರ ಗಂಡನಿಂದ ಮನ್ನಣೆ ಸಿಗದ ನಾಗಿ ಯಕ್ಷಗಾನ ಮೇಳದಿಂದನೇ ಹೊರಹಾಕಲ್ಪಟ್ಟ ಶಂಭು ಎಲ್ಲರ ನೋವುಗಳಿಗೆ ಮೂಲ ಕಾರಣ ಈ ಅನ್ಯರನ್ನಾಗಿ ಮಾಡುವ ಪ್ರಕ್ರಿಯೆ ಅಂತ ಹೇಳ್ತಾರೆ ನೀನು ನಮ್ಮವನಲ್ಲ ಎಂದೋ ನಿನ್ನ ಅಗತ್ಯ ನಮಗಿಲ್ಲ ಎಂದೋ ಹೇಳುವ ಮೂಲಕ ಪರಹ ಅಸ್ತಿತ್ವವನ್ನೇ ನಗಣ್ಯ ಮಾಡುವ ಪ್ರಯತ್ನ ಇವು ಇವು ಕ್ರೌರ್ಯದ ಇನ್ನೊಂದು ಅವತಾರ ಇವು ಮಾನಸಿಕವಾಗಿ ಹೊರದಬ್ಬಲ್ಪಟ್ಟ ವ್ಯಕ್ತಿಯಲ್ಲಿ ಕೀಳನಮೆಯನ್ನು ಹುಟ್ಟಿಸುತ್ತವೆ ದುರ್ಬಲನನ್ನಾಗಿ ಮಾಡುತ್ತವೆ ಈ ರೀತಿಯ ಕ್ರೌರ್ಯ ವ್ಯಕ್ತಿಯ ಮೇಲಷ್ಟೇ ಅಲ್ಲ ಸಮೂಹದ ಮೇಲೂ ಕೂಡ ನಡೀತಾ ಇದೆ ಅಂತ ಹೇಳೋದು ಈ ಚಿತ್ರದ ಅತಿ ಮುಖ್ಯವಾದ ಭಾಗ ಅಂತ ಅನಿಸ್ತು ಹಾಗಾಗಿ ನಾನು ಆಗ್ಲೇ ಹೇಳಿದಾಗೆ ಅವರ ಇಡೀ ಚಿತ್ರಗಳ ಮೂಲ ಧಾತು ಜೊತೆಗೆ ಇವತ್ತಿನ ಸನ್ನಿವೇಶದಲ್ಲಿ ಈ ಐವತ್ತು ವರ್ಷಗಳಲ್ಲಿ ಈ ಸಮಾಜದ ಮೇಲ ಸಮಾಜದಲ್ಲಿ ಆಗಿರುವಂತಹ ಬೇರೆ ಬೇರೆ ತಲ್ಲಣಗಳು ಇವೆಲ್ಲವನ್ನು ತಮ್ಮ ಚಿತ್ರಗಳ ಮೂಲಕ ಬಿಂಬನ ಮಾಡ್ತಾ ನಮ್ಮ ಕಾಸರೋಜಿಯವರೆಗೂ ಇಂತಹ ಅದ್ಭುತವಾದಂಥ ಕೃತಿಗಳನ್ನು ಕಟ್ಟಿಕೊಟ್ಟಿದ್ದಾರೆ ಹಾಗಾಗಿ ಇದು ಕನ್ನಡದ ಮಟ್ಟಿಗೆ ಅಲ್ಲ ಭಾರತದ ಮಟ್ಟಿಗೆ ಬಹಳ ಪ್ರಮುಖವಾದ ಕೃತಿ ಅಂತ ನಾನು